Hi hi. So first vlog ಇದು ನನ್ನಿಂದ ಸ್ಟಾರ್ಟ್ ಆಗಲಿ. ಬ್ಯಾಕ್ ಕ್ಯಾಮ್ರಾ ನೋಡೋಣ ಹೆಂಗೆ ಇದನ್ನ. ಹಾಯ್ ಅಪ್ಪಾಜಿ, hi. Yes, hello. Number 1 ನಮ್ಮ ಮನೆಯ ಜೋಡಿ. ಯಾಕೋ ನನ್ನ ಮಗಳು ಅಲ್ಲಿ ಹೋಗೈತಿ, ಚೇಂಜ್ ಆಗೈತಿ ಇವತ್ತು. Hi hi. S, ಅವರು hi. Hi madam, hi. Hi madam, hi. ಇದು ನನ್ನ ಮಗಳಿದೆ ಆ್ಯಕ್ಚುಲಿ, ನನ್ನ ಸಣ್ಣ ಮಗಳು. ಹಾಂ, ಅಲ್ಲೇ ಬರ್ತಾ ಇದ್ದಾರೆ, ಕೆಲಸರ ಮೇಲೆ ಇದ್ದಾರೆ. ಒಂದ್ಸತಿ ಹಂಗೆ ನಿಂತ್ಬಿಡಿ ಎಲ್ಲರೂ. ಜುಟ್ಟು ನೋಡ್ರಿ ನಾನು ನಿಮ್ದು ಏನಿದು ಟನ್ ಟನ ton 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 ton. Special vlog, special vlog, special Hombale. ನನ್ನ ಬಂದ್ರು ಮೇಡಮ್ ಅವರು.
ನೋಡ್ರಿ, ಮನ್ಯಾಗ ಕಡುಬು, ಅನ್ನ, ಸಾರು ಎಲ್ಲ ಐತಿ. ಬ್ಯಾಳಿ ಹುಗ್ಗಿ ತಿನ್ನಕ್ಕೆ ಕೆಟ್ಟ ಅವಸರ್ಲೆ.
ಬೆಳೆ ಹುಗ್ಗಿ ತಿನ್ನಕ್ ಹೊಂಟ ಹೊರಗೆ ಹೊಂಟಾರ. ಇದು ನೋಡ್ರಿ ಜುಟ್ಟು ಟನ್ ಟನ ಟನ್. ಗಗನ, ನಿಮ್ಮನ್ನ ಇಲ್ಲ?
ಸ್ಟೇಟ್ ಲೆವೆಲ್ ಮ್ಯಾಚ್ ಹೋಗಿದೆ.
ಮ್ಯಾಚ್ಗೆ ಹೋಗಿದ್ದಾನೆ, ಅದಕ್ಕೆ ಪಾಪ ಅತ್ತಿಗೆ ಜೊತೆ ಮೈದಾನ ಇದ್ದಾನೆ. ಡನ್. ಸೊ ಇವರೆಲ್ಲರೂ ದೇವಸ್ಥಾನಕ್ಕೆ ಹೊಂಟಾರ ಈಗ. ಹೋಗ್ಬಿಡೋಣ ಬಿಡೋಣ. ಬಿಡಂಗಿಲ್ಲ ಇವ್ನ. ಇವ್ ನೋಡ್ರಮ್ಮ ಬ್ಯಾಡ ಅನ್ನತಾನ, ಇವ್ನ ಹಾಕೋದ ಈಗ. ಝೂಮ್ ಮಾಡ್ರಿ, ಝೂಮ್ ಮಾಡ್ರಿ. ಹಿಂದೆ ಒಬ್ಬ ಯಾವದಾನ ಅವ್ನು ತೋರ್ಸೋನ. ಹಾಂ, ಒಂದು ಯಾವ್ದು ಚಲೋ ಹುಡುಗಿದ್ರೆ ಹೇಳ್ರಿ ಅವಂಗ, ಮದುವೆ ಮಾಡ್ಕೊಂಡನವ. ಬರ್ರಿ. ನೀ ನಿಂತ ನೀವು ಹೋಗು ಮಟ ಹಂಗ ಮಾಡವನ. ನಮ್ಮ ಊರಿನ ದ್ಯಾಮ ದುರ್ಗ ಗುಡಿ ರೀ. ಸೊ ದ್ಯಾಮ ದುರ್ಗ ಬಂದಾರ ಎಲ್ಲರೂ ಈಗ. ಇಲ್ಲಿಂದ ಹನುಮಂತವ್ರಿಗೆ ಹೋಗುದು. ಸೊ ಇವತ್ತು ನಮ್ಮ ಊರಾಗ ಕಾರ್ತಿ ಐತಲ್ಲ, ಸೊ ಕಾರ್ತಿ ಸಂಬಂಧ ಅಂತೇಳಿ ಒಂದ್ಸಲ ಎಲ್ಲರೂ ಈ ಕಡೆ ತಿರುಗಿ ಬಿಡ್ರಿ. ನಿಮ್ಮ ನಿಮ್ಮ ಮಕ್ಕಳು, ನಿಮ್ಮ ನಿಮ್ಮ ಹುಟ್ಟುಗಳು ನೋಡೋಣ. ಸೋಪ್ ಹಾಕೊಂಡ್ ಬಂದ್ರಿ, ಹಂಗ ಬಂದ್ರಿ? ಬೇಡಮ್ಮ.
ಹೊಂಬಾಳೆ ಹೊಂಬಾಳೆ ಪ್ರೀತಿಯ
ಇನ್ನ ಅಮ್ಮ ಅಲ್ಲಿ ಬರ್ತಾರ, ಬರತ್ತಾರ. ಇದು ನಮ್ಮೂರನ್ ದ್ಯಾಮ್ ದುರ್ಗ ಗುಡಿ ರೀ. ಸರಿ, ದೇವ್ರ ತೋರಿಸ್ತೀನಿ ಸರ್. ಸೊ ದ್ಯಾಮವ್ವ ದುರ್ಗವ್ವ ಒಳಗದಾರ ರೀ. ಸೊ ದ್ಯಾಮ್ ದುರ್ಗ ಯಾವತ್ತು ಹಿಂಗೆ ಅಕ್ಕ ತಂಗಿ ಜೋಡ್ಲೇ ಇರ್ತಾರ, ಬಟ್ ಅವ್ರನ್ನ ಜಾಸ್ತಿ ಪ್ರೊಟೆಕ್ಟ್ ಮಾಡಿರ್ತಾರೆ, ಹಿಂಗೆ ಓಪನ್ ಮಾಡಂಗಿಲ್ಲ. ಏ ಅಜ್ಜಿ, ಏ ಅಜ್ಜಿ, ಏ ಅಜ್ಜಿ, ಬಾಜಿ ಬಾಜಿ, ಏ ಅಜ್ಜಿ, ಬಾಜಿ, ಏ ಅಜ್ಜಿ ಮೊಮ್ಮಗನೇ, ಅಲ್ಲಿ ಸುಸು ಮಾಡ್ತಾ ಅಜ್ಜಿ ಅಲ್ಲಿ. ಅಯ್ಯಯ್ಯೋ, ಸುಸು ಮಾಡ್ತಾ ಅಜ್ಜಿ ಅಲ್ಲಿ. ಅಜ್ಜಿ ಬರೋವರೆಗೂ ನಮ್ಮ ಮನ್ಯಾಗ ಏನೂ ಕೆಲಸ ಇಲ್ಲ. ಮೊಮ್ಮಗನೇನು ಮಾಡಂಗಿಲ್ಲ, ನಾವೇನು ಮಾಡ್ತೀವಿ? ಅಮರಾವತಿ, ಎರಡು ಮಕ್ಕಳಾದ್ರೂ ಎಷ್ಟು ಚೆನ್ನಾಗಿದೆಯಾ ನೋಡಿ ನೀನು. ತೆಂಗಿನಕಾಯಿ ಹೊಡೆಯುವಂಥ ಕಾರ್ಯಕ್ರಮ. ಉದ್ದಿನ ಕಡ್ಡಿ ಹಚ್ಚ್ರಿ, ತೆಂಗಿನಕಾಯಿ ಹೊಡೀರಿ, ಪೂಜೆ ಮಾಡ್ರಿ.
ಎಕ್ಕಯ್ಯ ಜೋಗ, ಎಕ್ಕಯ್ಯ ಜೋಗ, ಎಕ್ಕಯ್ಯ ಎಕ್ಕಯ್ಯ ಜೋಗ, ಎಕ್ಕಯ್ಯ ಜೋಗ, ಎಕ್ಕಯ್ಯ ಜೋಗ.
ಅಲ್ಲ, ಅಮ್ಮನ ಕರ್ಕೊಡು, ಅಮ್ಮನ ಕರ್ಕೊಡು, ಅವ್ನ ಕರ್ಕೊಡು, ಅವ್ನು ಕುಡಿತಾನೆ. ಮಾ ಕುಡಿಯಪ್ಪ. ವಾವ್, ಕುಡಿಯಪ್ಪ. ಏ ಏ ಏ, ವಾವ್.
ಆಕಿಗೆ ಅಮ್ಮ ನಿಂದ್ರಿಸಿ ಏನು ಬೇಕು ಮಾಡ್ರಿ, ಆಕಿಗೆ ಬದಲಿಸಬೇಡ್ರಿ.
ಬರುವಂತರಾಗಿ ಹೊಟ್ಟೆ ಹಸಿತಾ ಇದೆ, ಬೇಗ ಹುಗ್ಗಿ ತಿನ್ನಕ್ಕೆ ಹೋಗೋಣ.
ಅಲ್ಲ, ವಾಪಸ್ ಕೊಡೋ ಅಂತ ಹೇಳಿ ಬಡಿಯ ಇವ್ರು ವಾಪಸ್ ಕೊಡೋ ಅಂತ ಹೇಳಿ ತೊಗೊಂಡು ಅಲ್ಲೇ ಇಟ್ಬಿಡ್ರಿ. ಮುಗೀತು. ಈಗ ನೆಕ್ಸ್ಟ್ ಹನುಮಪ್ಪಗೆ ಹೋಗೋದೈತ್ರಿ. ಸೊ ಪ್ರತಿಯೊಂದು ದೇವಸ್ಥಾನದೊಳಗೂ ನಾವು ಆಲ್ಮೋಸ್ಟ್ ಊರಾಗ ಒಂದು ಮೂರು ನಾಲ್ಕು ದೇವ್ರು ಅದಾವ ದೊಡ್ಡ ದೊಡ್ಡ. ಹಿಂಗೇನ್ರ ಹಬ್ಬ ಫಂಕ್ಷನ್ಸ್ ಇದ್ರೆ ಹೋಗ್ತಿರ್ತೀವಿ ಎಲ್ಲರೂ ಸೇರಿ. ನೀವು ಯಾರು ಹಿಂಗೆ ಹೋಗ್ತಿದ್ರಂದ್ರೆ ಈ ಯೂಟ್ಯೂಬ್ ಚಾನಲ್ ಒಳಗೆ ಕಮೆಂಟ್ ಹಾಕ್ರಿ. ಹಾಂ, ಎಲ್ಲಾದ್ರೂ ಅಂಬಕ್ಕಂತ ಸೌಂಡ್. ಲಕ್ಷ್ಮಿ, ಆದ್ರೂ ಬೇಜಾರಮ್ಮ, ನಿನ್ ಗಂಡನೇ ಇಲ್ವಲ್ಲಮ್ಮ. ನಿನ್ ಗಂಡ ಪಾಪ, ಯಾಕಮ್ಮ ನಿನ್ ಮಗ ಬಂದಿಲ್ಲ, ಸೊಸೆನೊಬ್ಬಳೇ ಕರ್ಕೊಂಡ್ ಬಂದಿದ್ಯಾ? ಛೇ, ಏನ್ ಮಾಡಕ್ಕಾಗತ್ತೆ ತಾಯಿ, ಪಾಪ ಅವ್ಳ ಗಂಡನೇ ಬಂದಿಲ್ವಲ್ಲ. ಛೇ, ನಾನು ಗುಡ್ಡೆ ಹಾಕೊಂಡು ಹೋಗೋದು ಊಟಕ್ಕೆ. ಒಂದು ಎಷ್ಟು ಗುಡ್ಡೆ ಹಾಕೊಂಡೆ ಆಗ್ಲೇ ನಾನು ನಾಲ್ಕು ಜನಕ್ಕೆ ಹಾಕೊಂಡೆ. ನೋಡ್ರಿ ನೋಡ್ರಿ, ಬರ್ರಿ. ಬಂದಿವಿ ಈಗ ದೇವಸ್ಥಾನಕ್ಕೆ ಬಂದೀವಿ ರೀ, ಆಂಜನೇಯನ ದೇವಸ್ಥಾನಕ್ಕೆ. ಬರೀ ಎಲ್ಲ ನಮ್ಮ ಹೊಂಬಾಳಿ ಮೇಲೆಲ್ಲ ಕಣ್ಣದಾವೆಲ್ಲ, ಅದಕ್ಕೆ ಸ್ವಲ್ಪ ನಾ ಹಿಂದೆ ಅದನ್ನ ನಾ ವಿಡಿಯೋ ಮಾಡಕ್ಕೆ ಹಿಂದೆ ಇರತ್ನ. ನೋಡಿ, ಅಷ್ಟೊಂದು ರೆಡಿ ಮಾಡ್ಯಾರಲ್ಲ. ಅಪ್ಪ ಮಗಳು ಇಲ್ಲಿ ಕೂತಾರ ಇಬ್ರು. ಎಲ್ಲರೂ ದೇವಸ್ಥಾನ ಕೊಟ್ರ. ಒಟ್ಟು ಇದು ಕಂಟಿನ್ಯೂಸ್ ಲಾಗ್ ಇರಲಿ, ಯಾಕಂದ್ರೆ ಪ್ರತಿಯೊಂದು ಹೆಂಗೆ ಹೆಂಗೆ ಹೋಗ್ತಾರ, ಏನೇನು ಮಾಡ್ತಾರ ಎಲ್ಲ ಇರಲಿ. ಬೆಂಗಳೂರು ಕಡೆ ಎಲ್ಲ ಹೂವೆಲ್ಲ ಜಾಸ್ತಿ ಇರ್ತೈತಿ, ಇಲ್ಲಿ ಸ್ವಲ್ಪ ಹಳ್ಳಿ ಕಡೆ ಹೂ ಸಿಗಂಗಿಲ್ಲಲ್ಲ. ಹಾಗಾಗಿ ನೋಡ್ರಿ, ಬಾಳಿ ಬಚ್ಚಿ ಬಾಳಿ ಗಿಡ ಏನು ಸಿಗ್ತೈತೋ ಅದ್ರೊಳಗನ ಖುಷಿ ಪಡೋದು, ಅದ್ರೊಳಗನ ಎಂಜಾಯ್ ಪಡೋದು. ಹನುಮಪ್ಪನಟ್ಟು ತೋರಿಸಿ ಆಮೇಲೆ ಊಟದ್ದು ಲಾಗ್ ಕಂಟಿನ್ಯೂ ಮಾಡೋನು. ಈಗ ಇಲ್ಲಿಗೆಲ್ಲ ಸ್ಟಾಪ್ ಮಾಡ್ತೀನಿ. ಹನುಮಪ್ಪ ನೋಡ್ರಿ, ಹನುಮಪ್ಪ ನೋಡ್ರಿ. ಅಪ್ಪಾಜಿ ಯಾಕ? ಆ ಗಾಡಿ ಹೋಗಾಯ್ತದ? ಗಾಡಿ ಗಾಡಿ ಮಮ್ಮ ತಿಂದು ಗಾಡಿ ಮಮ್ಮ ತಗೊಳ್ಳೋಣ. ಮಮ್ಮ ತಿಂದು, ಮಮ್ಮ ತಿಂದು ಗಾಡಿ.
ಬಲ್ಕಡೆ ತಿಂದು ಎಡಗಡೆ ತಿಂದು.
ಉಧ ಉಧ ಉಧ. ಅವ್ರದ್ದು ಮುಗೀತೀಗ. ಇನ್ನು ನೆಕ್ಸ್ಟು ಊಟದ ಕಾರ್ಯಕ್ರಮ. ಆಲ್ಮೋಸ್ಟ್ ನಾನೆಲ್ಲ ಹಿಂದೆ ಮಾಡತ್ತೀನಿ. ನಂದು ಯಾರು ಮಾಡೋರು ವಿಡಿಯೋ? ಅಲ್ಲಕ್ಕ, ನಿಮ್ದೇ ಮಾಡ್ತಾ ಇದೀನಿ, ನಂದು ಯಾರಕ್ಕ ವಿಡಿಯೋ ಮಾಡೋರು?
ಅವನಿಗೆ ಅದು ಬೇಕಂತ ಕೊಟ್ಟಿರೋದು ನಾನು. ನಾನು ಯಾಕೆ ತಗೊಳ್ಳಿ? ನಾನು ತಗೊಳಲ್ಲ. ಗಗನ, ನಿನ್ನ ಖಾಲಿ ಇರೋದು ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ. ಅವ್ನ ಕೈಲಿ ಏನಾರ ಕೊಟ್ರಕ ಒಂದು. ಹಾಂ, ಇಲ್ಲ, ವಿಡಿಯೋದಲ್ಲಿ ಹಂಗೆ ಹಾಕ್ಬಿಡ್ತೀನಿ, ಅಮ್ಮಂಗೆ ಸಹಾಯ ಮಾಡಲ್ಲ ಇವನು ಅಂತ ಹೇಳ್ಬಿಟ್ಟು. ಓ ಗಾಡಿ ಏ ಓಪನ್ ಮಾಡ್ಕೊಡ್ಬೇಕಂತೆ. ಇಲ್ಲೇ ಐತ್ರಿ ನಮ್ಮ ಅನ್ನದಾನ. ನಮ್ಮ ಮಂದಿಲ್ಲ ಐತಿ, ಅಲ್ಲಿ ನಿಂತೈತಿ. ಊಟದ ಸಮಯ. ಓಕೆ ಅಮ್ಮ, ಇಲ್ಲ ನೋಡ್ರಿ. ಮಾತು ಮೌನ ಇಲ್ಲಿ. ತಿನ್ನೋದನ್ನಷ್ಟೇ ಕ್ಯಾಪ್ಚರ್ ಮಾಡ್ತಿರ್ಬೇಕು. ಎಲ್ಲರೂ ಎಷ್ಟು ಹಸಿದು ಹಣ್ಣಾಗ್ಯಾರ ನೋಡಿ, ಹುಗ್ಗಿ ಸಂಬಂಧ. ಎಲ್ಲ ಹೆಣ್ಮಕ್ಳು ಏನಿದೆ, ಇಬ್ರು ಊಟ ಮಾಡೋದು ನೋಡ್ರಿ. ಹಾಂ, ಅದು ಅವ್ನು ಅವ್ನು ತಿನ್ಸೋದಂತೆ, ಇವನು ಇವಳು ತಿನ್ಸೋದಂತೆ. ಅದು ಒಂದೊಂದೇ ಬಟ್ ಒಂದು ಬಟ್ ಹೊಟ್ಟೆ ತುಂಬುತ್ತಾನ? ಅಲ್ಲ, ನೀನು ಒಂದು ಬಟ್ ಅವಳು ತಿನ್ಸೋದು, ಅವಳು ಒಂದು ಬಟ್ ನಿಂಗೆ ತಿನ್ಸೋದು. ಹ್ಞೂ, ಹಂಗೆ. ಎಲ್ಲರೂ ಚಂದ ಊಟ ಕೊಡ್ತಾರ. ನಮ್ಮ ಅಣ್ಣನ ಒಂದೇ ತಣ ತಿನ್ನತ್ತೀವಿ. ನನ್ನ ಯಾರು ವಿಡಿಯೋ ತೆಗಿಯೋರಿಲ್ಲ.
ನಮ್ಮ ನಾವು ಮಾಡ್ಕೊಳ್ಳೋ ಸೆಲ್ಫಿ.
ನಮ್ಮ ನಾವು ಸೆಲ್ಫಿ ಮಾಡ್ಕೊಳ್ಳೋದು.
ಸೆಲ್ಫಿ ಚಾಲು ಮಾಡ್ಕೊಂಡು.
ಅದಕ್ಕೆ ಬಾರ್ಸಿ ಬ್ಯಾಟಿಂಗ್. ನಮ್ಮ ಕಾಂತೋನನ್ನ ಶೂಟ್ ಮಾಡ್ಕೊಂಡು. ಕಾಂತನ, ಸ್ಮೈಲ್ ಮಾಡಿ ಹಾಕ್ಬೇಕು ನೀ, ಇಲ್ಲಾಂದ್ರೆ ಮತ್ತೆ ಹಂಗ ಬಿಡು ಅನ್ನ. ಅನ್ನದಾನ ಪ್ರಭು ಇಬ್ರದೀವಿ. ಹ್ಞೂ, ಸಾಕು ಸಾಕು ಸಾಕು. ವಿಡಿಯೋ ಐತಂತ ಜಾಸ್ತಿ ಹಾಕಿದೆ, ನಾರ್ಮಲ್ ಆಗಿ ಜಾಸ್ತಿ ಹಾಕಿದ್ದೇವೆ. ವಿಡಿಯೋ ಐತಂತ ಜಾಸ್ತಿ ಹಾಕಿದೆ, ನಾರ್ಮಲ್ ಆಗಿ ಜಾಸ್ತಿ ಹಾಕಿದ್ದೇವೆ. ಓಕೆ ಅಪ್ಪಾಜಿ, ಓಕೆ ಓಕೆ. ಅವ್ನು ಚಲೋ ಮಾಡ್ತಾನೆ ಗಾಡಿ. ಅಯ್ಯೋ ಅಯ್ಯೋ ಅಪ್ಪ. ಓಕೆ, ಡ್ರಮ್ ಡ್ರಮ್ ಹಿಂಗೆ ಗೇರಕ್ ಗೇರಕ್ ಗೇರಕ್. ಹಾಂ, ಗೇರಕ್. ಓಕೆ, ಬಾಯ್. ಏಯ್, ಆಯ್ತಿಲ್ಲ, ಎದ್ದೇಳ್ರಿ ನೀವು. ನನ್ನ ಹೆಂಡತಿದೊಬ್ಬಳದೇ ಆಗಿಲ್ಲ ಪಾಪ. ನನ್ನ ಸಮಾಧಾನ ಇರ್ತೈತೆ ಅದು. ಎಲ್ಲಾರು ತಿಂದು ನನ್ನ ಹೆಂಡತಿ ಕೈಯಾಗ ತಾಟ್ ಕೊಟ್ಟು ಕಳ್ಸ್ಯಾರ ನೋಡಿ. ಅದಕ್ಕೆಮ್ಮ ತಾಟೆಲ್ಲ.
ಬನ್ನಿ ತೊಳೆಯೋಣ ಫ್ರೆಂಡ್ಸ್.
ಬದ್ಗೆ ಆತ ಕ್ಲೀನಾಗಿ ವಾಶ್ ಮಾಡಿದಿ? Okay done. ಹಾಂ, ನಾನು ನಿಮ್ಗಿಂತ ಮುಂಚೆ ಓಡಿ ಬಂದೆ. ಎಲ್ಲರೂ ಒಂದು ನಿಮಿಷ ಇಲ್ಲೇ ನಿಂತ್ಕೊಳ್ರಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಕೇಳಿ ಒಳಗೆ ಕಳಿಸ್ತೀನಿ ಒಬ್ಬೊಬ್ರು.
ನಮ್ಮ ಪಾಪ ಮಕ್ಕೊಂದಾನೆ ನಾ ಬಿಜಿ ಅದಾನೆ.
ನೀವು ಓಕೆ, ನೀ ಕ್ಯಾನ್ಸಲ್. ನಿನ್ನ ಎಕ್ಸ್ಪೀರಿಯನ್ಸ್ ಏನು ಹೇಳಮ್ಮ? ಊಟ ಏನು ತಿಂದು ಬಂದೆ? ಒಬ್ಬೊಬ್ರು ಒಂದೊಂದು ಕ್ಯೂವಲ್ಲಿ ನಿಂತ್ಕೊಳ್ರಿ. ಇಲ್ಲ ಇಲ್ಲ.
ನಾವು ಎಲ್ಲ ಹಬ್ಬದ ಊಟ ಮಾಡಿವಿ, ಇಲ್ಲ ಅಂತಲ್ಲ. ಮಧ್ಯಾಹ್ನ ಊಟ ಸಲುವಾಗಿ ಎಲ್ಲ ಹಬ್ಬ ಆತು, ದೇವ್ರ ಪೂಜೆ ಆತು, ಎಲ್ಲ ಆತು, ಇಡೀ ಕೊಟ್ವಿ. ಬಟ್ ದೇವಸ್ಥಾನ ಪ್ರಸಾದ್ ಟೇಸ್ಟ್ ಎಲ್ಲಿ ಸಿಗಂಗಿಲ್ಲ. ಹಂಗಾಗಿ ನಾವು ಫಸ್ಟ್ ರೌಂಡ್ ಅಲ್ಲಿ, ನೈಟ್ ನಮ್ಮ ಮನ್ಯಾಗ.
ಇರಮ್ಮ ಇರಮ್ಮ, ಒಬ್ಬೊಬ್ರು ಒಂದೊಂದು ರೌಂಡು. ಹಾಂ, ನೆಕ್ಸ್ಟ್ ನಿನ್ನ ಒಪಿನಿಯನ್ ಏನಮ್ಮ? ಇರೋ, ನಿಂದ ನಿಂದ. ಹಾಂ, ನಿನ್ನ ಒಪಿನಿಯನ್?
ಹುಗ್ಗಿ ಪಾಯಸ ಅಂತ ಕೇಳ್ತಿದ್ದೆ, ಹುಗ್ಗಿ ಪಾಯಸ ತಿಂದ್ವಿ, ಚೆನ್ನಾಗಿತ್ತು ಪ್ರಸಾದ.
ಏನೇನು ತಿಂದ ಜೊತೆಗೆ ಮತ್ತೆ ಏನೇನು ತಿಂದೆ?
ಪಾಯಸ, ಉಪ್ಪಿನಕಾಯಿ.
ಹಾಂ, ಹೊಡೆದಾಕ್ಬಿಡ್ತೀನಿ ಲಕ್ಷ್ಮಿ.
ಅನ್ನ, ರೈಸು, ಅಯ್ಯೋ ಅನ್ನ ಸಾಂಬಾರು.
ಹಾಂ, ಚೆನ್ನಾಗಿತ್ತಾ? ಆದ್ರೂ ನಿಮ್ಮ ಯಜಮಾನ್ರೇ ಇಲ್ವಲ್ಲಮ್ಮ. ನೀನು ನೋಡು. ಇಲ್ಲ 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 ಇಲ್ಲ. ನೆಕ್ಸ್ಟ್ ಇಲ್ಲ, ನಿಂದಮ್ಮ. ನೀನ್ ಬೇಡ ಅಮ್ಮ, ನಮ್ಮಮ್ಮಂದ. ಅಮ್ಮ ಅಲ್ಲೇ ಕೂತ್ಕೊ, ಅಲ್ಲೇ ಬರ್ಲೇನು? ಇಲ್ಲೇ ಹೇಳ್ತೀಯ.
ಸಮಸ್ತ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ ಊರಾಗ ಎಲ್ಲಾರನು ಮಂದಿ ಕರೆದು ಉಣ್ಸೋದು ದೊಡ್ಡ ಮಹತ್ವ ಇರ್ತೈತಿ. ಪ್ರತಿಯೊಂದು ಊರು ಹಿರಿಯರು ಹೇಳ್ತೀನಿ, ನಿಮ್ಮ ನಿಮ್ಮ ಊರಾಗ ಎಲ್ಲರೂ ಮಾಡೇ ಇರ್ತೀರಿ. ಆ ಮಂದಿನ ಸಂಭಾಳಿಸಿ ಊಟಕ್ಕೆ ಹಾಕಿ ಕೊಡೋದಿರ್ತೈತಲ್ಲ, ಅದು ನನಗೆ ಭಾಳ ಖುಷಿ. ನಮ್ಮ ಮನ್ಯಾಗ ಎಷ್ಟು ಅಡಿಗಿದ್ರು ಒಂದು 5 ಥರ.
ನೀವು ಮನ್ಯಾಗ ಕಡುಬು ಎಲ್ಲ ಮಾಡಿದ್ರಲ್ಲ?
ಎಲ್ಲ ಇರ್ತೈತಿ ಅಂತ ನನ್ನ ಅಪ್ಪನ ಪ್ರಸಾದ ಸಿಗ್ಬೇಕಲ್ಲ. ನಂದು 1 ಕೋಟಿ ಪ್ರಾಜೆಕ್ಟ್ದ ಆಸ್ತಿ ಬರೋದೈತಿ. ಅದು ಬಂದರೆ ನಮ್ಮ ಊರಿಗೆಲ್ಲ ಊಟ, ನಮ್ಮ ಸೈಟಿಂದನೇ ಇಲ್ಲಿ ದಿನ ನಮಸ್ಕಾರಕ ಹೂವಿನ ಅಲಂಕಾರ ನಾನು ಮಾಡ್ಬೇಕಂತೈತಿ.
ಇವಾಗ ಇವತ್ತಿದ್ದು ಏನದು?
ಕಾರ್ತಿಕ್.
ಕಾರ್ತಿಕ್ ಸಾಯಂಕಾಲ ಇರ್ತದನ? ಓಕೆ, ನಿನ್ನ ಒಪಿನಿಯನ್ ಏನಮ್ಮ, ಹೆಂಗಿತ್ತು ಊಟ?
ಬೊಂಬಾಟ್ ಭೋಜನ ಅಷ್ಟೇ. ನನ್ ಕಮ್ಮಿ ಮಾತಾಡೋದು, ನಾನು ಜಾಸ್ತಿ ಮಾತಾಡೋದು.
ಮಾತಾಡಲ್ಲ, ಕೆಲಸ ಜಾಸ್ತಿ ಮಾಡ್ತೀಯ. ನೆಕ್ಸ್ಟ್ ಲಕ್ಷ್ಮಿ, ಏನ್ ಮಾತಾಡಲಿ, ನಮ್ಮ ಚಿಕ್ಕಪ್ಪ ಏನ್ ಕೇಳ್ತಾನೆ? ಓಕೆ ಲಕ್ಷ್ಮಿ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಜನ ನೋಡಿ ಅವ್ರೆಲ್ಲ ಜೊತೆ ಕುತ್ಕೊಂಡು ಊಟ ತಿನ್ನೋದು ನೋಡಿ ಇಷ್ಟ ಆಯ್ತು. ಮತ್ತೆ ಪ್ರಸಾದ ಸೂಪರ್ ಆಗಿತ್ತು.
ಆದ್ರೂ ನಿನ್ ಗಂಡ ಬಂದಿಲ್ವಲ್ಲಮ್ಮ. Fine, nice, fine. ಊಟ ಮಾಡಿ ಬಂದ್ವಿ. ನೆಕ್ಸ್ಟ್ ಒಳಗೆ ಹೋಗೋ ಕಾರ್ಯಕ್ರಮ. ಸೊ ನನ್ನ ಯಾರು ಹೌದು, ನೆಕ್ಸ್ಟ್ ನಿನ್ನ ಒಪಿನಿಯನ್ ಎಲ್ರದ್ದು ಆಯ್ತು, ನಿಂದು ನೆಕ್ಸ್ಟ್ ಇವಾಗ. ಬಾ ಗಗನ, ಹೆಂಗಿತ್ತು ಗಗನ ಊಟ? ಏನೇನು ತಿಂದೆ?
ಅನ್ನ, ಸಾಂಬಾರ್, ಬೇಳೆ ಪಾಯಸ, ಉಪ್ಪಿನಕಾಯಿ, ಉಪ್ಪು.
ಉಪ್ಪು ಜಾಸ್ತಿ, ಉಪ್ಪು ಮಿಕ್ಸ್ ಆಗ್ಬಿಡ್ತಲ್ಲ ಅನ್ನದಲ್ಲಿ ನಿನಗೆ. ಕರೆಕ್ಟ್ ಆಗಿತ್ತಾ?
ಚೆನ್ನಾಗಿತ್ತು.
Okay, super, nice. ನಂದು ಯಾರೋ ಒಬ್ರು ಕೇಳ್ರ.
ವೇಟ್ ಮಾಡತ್ತೇನೆ ಅದಕ್ಕೆ.
ಎಲ್ರಿಗೂ ನಮಸ್ಕಾರ ರೀ. ವಿಡಿಯೋಗ್ರಾಫರ್ ನಾನೇ, ಇವ್ರೆಲ್ಲ ವಿಡಿಯೋ ಮಾಡೋದು ನಾನೇ. ಬಟ್ ನಂದು ವಿಡಿಯೋ ಮಾಡೋದು ನಮ್ಮ ಅತ್ತಿಗೆ ಒಬ್ಬಕಿನ, ಯಾಕಂದ್ರೆ ಆಕಿ ಒಬ್ಬಕ್ಕೆ ಕಂಫರ್ಟಬಲ್ ಆಗ್ತದೆ ನಂಗೆ ವಿಡಿಯೋ ಮಾಡೋದು. ಬೇರೆದವ್ರದ್ದು ಯಾರು ನಂಗೆ ಅಷ್ಟು ಕಂಫರ್ಟಬಲ್ ಆಗಂಗಿಲ್ಲ. ಜನ ಬರತ್ತರಲ್ಲಿ ಹಿಂಗೆ ಕಂಟಿನ್ಯೂ ಒಳಗೆ ಹೋಗೋಣ ಬಾ, ಅಲ್ಲಿ ಮಾತಾಡೋಣ.
ನಡ್ರಿ.
ಕಮಾನ್.
ನಮ್ಮ ಮಾಮ ನೋಡ್ರಿ, ಫಸ್ಟಿಗೆ ಒಂದ್ ರೌಂಡ್ ಹೊಡೆದ್ ಬಂದಾರ. ಅವ್ರ ಹೋದ್ಮೇಲೆ ನಮ್ದೆಲ್ಲ ಫ್ಯಾಮಿಲಿ.
ಸೊ ನಮ್ಮ ಮನೆ ಒಳಗೆ ಜನ ಜಾಸ್ತಿ ಐತಿ, ಗಜಿಬಿಜಿ ಐತಿ, ಆದ್ರೂ ಅದ ಖುಷಿ ನಮಗೆ. ಬರ್ರಿ ಒಳಗೆ.
ನಾವೆಲ್ಲ ಊಟ ಮಾಡಿ ಅಜ್ಜಿಗೆ ತಗೊಂಬಂದೇರಿ, ಯಾಕಂದ್ರೆ ಅಜ್ಜಿ ಬರಕ್ ಆಗಂಗಿಲ್ಲ.
ಅಜ್ಜಿಗೆ ಒಂದ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗೈತಿ, ಯಾಕಂದ್ರೆ ವಯಸ್ಸಾತಲ್ರಿ 80. ಆಕಿ ವಯಸ್ಸಿಗೆ ನಾವ್ ಇರ್ತೀವ ಇಲ್ಲ, ಬಟ್ ಆಕಿ ನಮ್ಮ ಅಮ್ಮನ ಹಂಗದಲ್ಲ. ಇರ್ಲಿ, ಆರಾಮಿರ್ಲಿ. ಆಮೇಲೆ ಇವತ್ತು ಸಂಜೆಗೆ ಕಾರ್ಯಕ್ರಮ ಒಂದೈತಿ. ಏನ್ ಕಾರ್ಯಕ್ರಮ ಐತಿ? ದೀಪ, ಕಾರ್ತಿಕ್ ದೀಪ ಮಾಡೋದು ಸಂಜೆ ಕಾರ್ಯಕ್ರಮ ಐತಿ. ಈ ಲಾಗ ಕಂಟಿನ್ಯೂ ಸಂಜೆಗೆ ಇರ್ತೈತಿ. ಮತ್ತೆ ಸಿಗೋಣ.
ಬಾಯ್ ಬಾಯ್ ಮಾಡು.
ಬಾಯ್.
ಈ ಉಳ್ಳಾಡ್ ತಗೋತೀನಿ ರೀ.
Bye friend.
Okay ರೀ, ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್. ಎಷ್ಟು ಹಿಡ್ಕೋಕ ನಾನು ಇಲ್ಲಿ ತೋರಿಸ್ತೀನಿ. ನನ್ನ ಹೆಂಡತಿ, ಆಮೇಲೆ ನಮ್ಮ ಅತ್ತಿಗೆ, ನಮ್ಮ ಅಣ್ಣಂಗೊಂದು ನಂಗೊಂದು ಮ್ಯಾಚಿಂಗ್ ಡ್ರೆಸ್ ತರಲಿ ಅಂತ. ಇದು ಎಮ್ ಸೈಜು, ಇದು ಎಕ್ಸೆಲ್ ಸೈಜು. ತೊಗೊಂಬಂದ್ರು. ಈ ಕಡೆ ಬಾ, ಬೆಳಗ್ಗೆ ಕಾಣಿಸಲ್ಲ. ಆಫ್ ಮಾಡು, ಆಫ್ ಮಾಡು, ಇಂಪಾರ್ಟೆಂಟ್. ಆಫ್ ಮಾಡು, ಬೇಗ ಆಫ್ ಮಾಡು. ಹಾಂ, ಎಕ್ಸೆಲ್ಲು, ಎಮ್ ಸೈಜು.
ನನ್ನ ಸೈಜ್.
ಅವ್ನಿಗೆ ಎಮ್ ಸೈಜ್ ಕರೆಕ್ಟ್ ಐತೆ. ನನಗೆ ಹೆಂಗೈತಕ್ಕ?
ಉಸಲ್ ಬಿಡು.
ಸೂಪರ್.
ಉಸಲ್ ಬಿಡು.
ಹೆಂಗೈತಕ್ಕ?
ಚೆನ್ನಾಗೈತೆ ಮನೆ.
ಉಸಲ್ ಬಿಡು.
ಎಷ್ಟಂತ ಉಸಿರು ಹೇಳ್ಕೊಳ್ಳಿ, ಎಕ್ಸೆಲ್ ಕೂಡ ನನಗೆ ಬರ್ತಾ ಇಲ್ಲ. ಅದಕ್ಕೆ ಇಂಥ ಮೇನ್ ಇಂಪಾರ್ಟೆನ್ಸ್ಗಳನ್ನ ಥಿಂಕ್ ಮಾಡಬೇಕು. ಮೋಸ ಹೋಗಿ ಡ್ರೆಸ್ಗಳು ತರಬಾರ್ದು.
ನೋಡ್ರಿ, ಹೇಳ್ತೀನಿ, ಇವ್ರ ಮನ್ಯಾಗ ಇವ್ರ ಅಪ್ಪ, ಇವ್ರ ಕಾಕ, ಇವ್ರ ದೊಡ್ಡಪ್ಪ ಮೂರು ಮಂದಿ ಒಂದನ ಮನೆ ಅದಾರ.
ಆಗ್ತಿಲ್ಲ ಹೊಟ್ಟೆಗೆ.
ನಾವು ತೋರ್ಸಂದಿದ್ದು ಬರ್ರಿ, ಆರ್ತಿದು ತೋರಿಸ್ರಿ. ಮೊಮ್ಮಗಳಿಗೆ ಆರತಿ ತಂದೀವಿ, ಮಗಳು ಊರಿಗೆ ಹೊಂಟಾಳ, ಕಡಬು ಕಟ್ಟಾಕತ್ತೀವಿ. ಇದನ್ನ ತೋರ್ಸಂದ್ರೆ ಹೊಟ್ಟೆ ತೋರಿಸು, ಅಂಗಿ ತೋರಿಸು ಅಂತಾನ. ಯಾವ್ದಾರ ಒಂದು ಮೆಸೇಜ್ ಇರ್ಬೇಕಲ್ರಿ. ನೋಡ್ರಿ, ಮನೆಗೆ ಹೆಣ್ಮಕ್ಳಿದ್ರೆ ಇದೆಲ್ಲ ಚಂದ ಇರ್ತೈತಿ.
ಪರ್ಫೆಕ್ಟ್ ಲಕ್ಷ್ಮಿ, ನೀಟಾಗಿ ಕೂತವ್. ನೀವು ಯಾರು ನೀಟಾಗಿ ಕೂತಿಲ್ಲ ಇನ್ನ. ಕರೆಕ್ಟಾಗಿ ಹಾಕೊಂಡು ನಕ್ಕು ನೋಡ್ತಾ ಕೂತಿಲ್ಲ. ಫೈನಲಿ ಸಕ್ಕರೆ ಗೊಂಬೆ ರೆಡಿ ಮಾಡಿದ್ರಿ ಈಗ ಇವರು. ಅದಕ್ಕೆ ಏನ್ ಸಕ್ಕರೆ ಗೊಂಬೆ ಇದೆ?
ಇದು ಅಂದ್ರೆ ಕಾರ್ತಿಕ್ ದಿನ ಹೆಣ್ಮಕ್ಳು ಎಂಗೇಜ್ಮೆಂಟ್ ಆದ ಹುಡುಗಿಯರಿಗೆ, ಮದ್ವೆ ಫಿಕ್ಸ್ ಆದ ಹುಡುಗಿಯರಿಗೆ, ವರ್ಷ ವರ್ಷದ ಇರ್ತೈತಲ್ಲ, ವರ್ಷದ ಅಂದ್ರೆ ಅವ್ರು ಸ್ಟಾರ್ಟಿಂಗ್ ವರ್ಷ ಕಾರ್ತಿಕ ವರ್ಷದಾಗ ಎಂಗೇಜ್ಮೆಂಟ್ ಆದ ಹುಡುಗಿಯರು, ಮದ್ವೆ ಆಗೋ ಹುಡುಗಿಯರು, ಆಮೇಲೆ ಮಕ್ಕಳು ಇರ್ತಾವಲ್ರಿ, ಫಸ್ಟ್ ಟೈಮ್ ನಮ್ಮ ಆಯಿ ಕಾರ್ತಿಕ್ ಹಚ್ಚತ್ತಾಳ.
ಸಣ್ಣ ಹುಟ್ಟಿದ ಮಕ್ಕಳಿಗೆ.
ಸೊ ಹಂಗಾಗಿ ಸಕ್ರಿ ಗೊಂಬೆ. ಆ್ಯಂಡ್ ನಮ್ಮ ಮನ್ಯಾಗ ನನ್ನ ಮಗಳು ಬಂದಾಳ. ಅವಳ್ರಿ ಮದುವೆ ಆಗಿ ಒಂದು 15 ಡೇಸ್ ಆಯ್ತು. ಸೊ ಅವಳ ಕೈಲಿ ಹಚ್ಚತ್ತೀವಿ, ಯಾಕಂದ್ರೆ ಆಕಿ ನನ್ನ ಮಗಳು ಇಬ್ರು ಕೂಡ ಹಚ್ಚತ್ತಾರ. ಅಲ್ಲದ ನೋಡ್ರಿ ಮಗಳು.
ಏ, ಸೊ ಫೈನಲಿ ಗೊಂಬೆ, ಸಕ್ಕರೆ ಗೊಂಬೆ ತಗೊಂಡು ನಮ್ಮ ಮನೆ ಮಂದಿ ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೊಂಟಾರ್ರಿ. ನಮ್ಮ ಎಲ್ಲ ವಾರಸ್ದಾರ ನಮ್ಮ ಮೊಯ್ನಿನ. ಸೊ ಹಾಗಾಗಿ ನಮ್ಮ ಮೊಯ್ನಿ ಕೈಯಾಗ ಸಕ್ಕರೆ ಗೊಂಬೆ ಐತಿ. ನನ್ನ ಮಗಳ ಗೊಂಬೆ ಅದ, ಬಟ್ ಅಕ್ಕಿ ಹಿಡ್ಕೋಬೇಕು. ಅಮ್ಮ, ಅಮ್ಮ.
ಅನೇವ್ ಅನ್ಯ ಆಯ್ತು. ಏ ಟಾಟಾ ಟಾಟಾ, ಬಾಯ್ ಬಾಯ್. ಏ ಏನೋ ಗಗನ ಫೋಟೋ ತೆಗಿಯನ್ನಪ್ಪ. ಅಕಾವ್ ಅಕಾವ್, ಸಕ್ಕರೆ ಗೊಂಬೆ ತೋರ್ಸಕವು. ಎಲ್ರ ಕನ್ನಡ ರಾಮಾಯಣ. ಈಗ ಜೂಮ್ ಮಾಡಿ, ಜೂಮ್ ಮಾಡಿ. ನೋಡಿ, ಅನ್ನ ಬಿಟ್ಟಾರಿಲ್ಲ ತಾಟ್ನ್ಯಾಗ. ತೋರ್ಸಕ್ಕೆ ತೋರ್ಸಕ್ಕೆ ಏನು ಅದು ಯಾಂಡ ನೋಡ್ಲಿಕ್ಕೆ ಹಾಕತೈತಿ.
ಮಧ್ಯಾಹ್ನ ತಿಂದಾರ್ರಿ, ಈಗ ತಿನ್ನಕ್ ಬಂದಾರ ನೋಡ್ರಿ.